ಮಣ್ಣಿನ ಮನೆಯಲ್ಲಿ ಅತ್ತೆ ಶಾರದಾ ಪೊರಕೆ ಕಸ ಎತ್ತುವ ಮೊರ ಹಿಡಿದುಕೊಂಡು ಮನೆಯೆಲ್ಲ ತಿರುಗುತ್ತಾ ಇರುತ್ತಾಳೆ. ಮೊಮ್ಮಗ ಹರೀಶ್, ಮೊಮ್ಮಗಳು ಭವ್ಯ ಸ್ಕೂಲ್ ಬ್ಯಾಗ್ ಹಾಕಿಕೊಂಡು ಹಾಲ್ಗೆ ಬರುತ್ತಾರೆ. ಶಾರದಳನ್ನು ನೋಡಿ, ಅಜ್ಜಿ ಮನೆಯಲ್ಲಿ ಎಲ್ಲೂ ಕಸ ಇಲ್ವಲ್ಲ, ಇನ್ನು ಏನಕ್ಕೆ ಹಾಗೆ ಅದನ್ನು ಹಿಡ್ಕೊಂಡು ತಿರುಗ್ತಾ ಇರ್ತೀಯಾ? ಕಸ ಇಲ್ಲ ಮೊಮ್ಮಗಳೇ, ಆದ್ರೆ ನೀನು ಅವನು ಇನ್ನೂ ಈ ಮನೆಯಲ್ಲೇ ಇದ್ದೀರಲ್ಲ. ಅಂದ್ರೆ ಏನು ಅಜ್ಜಿ ನಿನ್ನ ಉದ್ದೇಶ? ಏನಿದ್ಯೋ ಮೊಮ್ಮಗನೇ, ಮನೇಲಿ ಎಲ್ಲಂದ್ರೆ ಅಲ್ಲಿ ಕಸ ಬಿಸಾಕೋದು ನೀನು ನಿನ್ ತಂಗಿ ಭವ್ಯ ಅಲ್ವಾ? ಆ ವಿಷಯನೇ ಅಂತ ಇದ್ದೀನಿ ನಾನು ಕೂಡ. ನೀವು ಸ್ಕೂಲ್ಗೆ ಹೋದ್ರೆ ನಾನು ಕೈಯಲ್ಲಿರೋದನ್ನು ಪಕ್ಕದಲ್ಲಿ ಇಡ್ತೀನಿ. ನಾವು ಸ್ಕೂಲ್ಗೆ ಹೋಗ್ಬೇಕು ಅಂದ್ರೆ ಟಿಫಿನ್ ತಿನ್ಬೇಕಲ್ಲ ಅಜ್ಜಿ. ನೀನು ಆ ಟಿಫಿನ್ ತಗೊಂಡ್ ಬಂದು ತಿನ್ನಿಸ್ಬೋದಲ್ಲ? ಹೌದು ಅಜ್ಜಿ, ಅದನ್ನ ಪಕ್ಕದಲ್ಲಿಟ್ಟು ನನಗೂ ತಂಗಿಗೂ ಅಮ್ಮ ಮಾಡಿಟ್ಟ ತಿಂಡಿ ತಗೊಂಡ್ಬಂದು ತಿನ್ನಿಸ್ಬೋದಲ್ಲ ಎಂದು ಅನ್ನುತ್ತಿರುವಾಗ Anamika ಕಿಚನ್ ಒಳಗೆಯಿಂದ ಬಿಸಿ ಬಿಸಿಯಾದ ದೋಸೆ ಹಾಕಿಕೊಂಡು ಮಕ್ಕಳ ಹತ್ತಿರಕ್ಕೆ ಬರ್ತಾಳೆ. ಮಕ್ಕಳೇ ಬನ್ನಿ, ಹಾಗೆ ಕೂತ್ಕೊಳ್ಳಿ ಎಂದು ಹೇಳುತ್ತಲೇ ಹರೀಶ್ ಭವ್ಯ ಇಬ್ಬರು ಸೋಫಾದಲ್ಲಿ ಕೂತ್ಕೋತಾರೆ. ಶಾರದಾ ಮತ್ತೆ ಮನೆಯೆಲ್ಲ ತಿರುಗಲಿಕ್ಕೆ ಶುರು ಮಾಡ್ತಾಳೆ. ಇನ್ನು 25 ವರ್ಷದ ಅಂದವಾದ ಕೀರ್ತಿ, ಆಕೆ ಒಬ್ಬ ಅನಾಥೆ. ಕಾಲೇಜ್ ಸುತ್ತಲೂ ತಿರುಗುತ್ತಾ ಗಣೇಶ್ಗಾಗಿ ಹುಡುಕುತ್ತಾ ಇರ್ತಾಳೆ. ಆಗ ಕೀರ್ತಿಗೆ ಗಣೇಶ್ ಫ್ರೆಂಡ್ ಶೇಖರ್ ಕಾಣಿಸುತ್ತಾನೆ. ಶೇಖರ್, ಗಣೇಶ್ ಎಲ್ಲಿದ್ದಾನೆ ಹೇಳ್ತೀಯಾ ಪ್ಲೀಸ್? ಇಲ್ಲ ಕೀರ್ತಿ, ನಿನಗೂ ಗಣೇಶನ್ಗೂ ಲವ್ ಸೆಟ್ ಆಗಲ್ಲ. ಅದು ನಾನ್ ನೋಡ್ಕೋತೀನಲ್ಲ ಶೇಖರ್, ಲಾಸ್ಟ್ ಅಂಡ್ ಫೈನಲ್ ಆಗಿ ಗಣೇಶ್ ಜೊತೆ ಮಾತಾಡ್ತೀನಿ. ಗಣೇಶ್ ಎಲ್ಲಿದ್ದಾನೋ ಹೇಳು ಪ್ಲೀಸ್. ನನ್ ರೂಮಲ್ಲಿದ್ದಾನೆ ಕೀರ್ತಿ, ತಗೋ ರೂಮಿನ ಬೀಗದ ಕೀ ಎಂದು ಹೇಳಿ ಆ ರೂಮಿನ ಬೀಗದ ಕೀ ಕೊಡ್ತಾನೆ. ಕೀರ್ತಿ ಆ ಬೀಗದ ಕೀ ತಗೋತಾಳೆ. ಅಂದ್ರೆ ಗಣೇಶ್ ರೂಮಲ್ಲಿದ್ರೆ ನೀನ್ ಹೀಗೆ ಬೀಗ ಹಾಕೊಂಡ್ ಬಂದ್ಯಾ? ಹೌದು ಕೀರ್ತಿ, ಅವನು ಹೇಳಿದ್ದಕ್ಕೆ ಹಾಗೆ ಮಾಡ್ದೆ ಎಂದು ಹೇಳಿ ಶೇಖರ್ ಅಲ್ಲಿಂದ ಹೊರಟು ಹೋಗುತ್ತಾನೆ. ಇನ್ನು ಕೀರ್ತಿ ತಡ ಮಾಡದೆ ಕಾರಿನಲ್ಲಿ ಶೇಖರ್ ಇರುತ್ತಿರುವ ರೂಮಿನ ಹತ್ರಕ್ಕೆ ಬರ್ತಾಳೆ. ಬೀಗ ತೆಗೆದು ಬಾಗಿಲು ತೆಗೆಯುತ್ತಾಳೆ. ಗಣೇಶ್ ಆ ರೂಮ್ಗಿರುವ ಕಿಟಕಿ ಹತ್ರ ಕುರ್ಚಿಯಲ್ಲಿ ಕೂತ್ಕೊಂಡು ಕಿಟಕಿ ಕಡೆ ನೋಡುತ್ತಾ ಚೆನ್ನಾಗಿ ಓದ್ಕೋತಾ ಇರ್ತಾನೆ. ಬಂದಿದ್ದು ಶೇಖರ್ ಅಂತ ಅನ್ಕೋತಾನೆ ಗಣೇಶ್. ಶೇಖರ್, ನನಗಾಗಿ ಕೀರ್ತಿ ಇನ್ನೂ ಕಾಲೇಜಲ್ಲಿ ಹುಡುಕ್ತಾನೆ ಇದ್ದಾಳಾ? ಈಗ ಶೇಖರ್ ಇರುವ ರೂಮಿಗೆ ಕೂಡ ಬಂದಿದೆ ಕಣೋ ಎಂದು ಅನ್ನುತ್ತಲೇ ತಿರುಗಿ ನೋಡುತ್ತಾನೆ ಗಣೇಶ್. ಬಾಗಿಲ ಹತ್ತಿರ ಕೀರ್ತಿ ಕಾಣಿಸುತ್ತಾಳೆ. ಕೀರ್ತಿ, ನೀನಾ? ಇಲ್ಲಿಗೆ ಹೇಗ್ ಬಂದೆ? ದ್ರೋಹಿ ಆ ಶೇಖರು ನಿನ್ನ ಕಣ್ಣೀರಿಗೆ ಕರಗೋಗಿ ರೂಮಿನ ಕೀ ಕೊಟ್ಟು ಕಳ್ಸದ್ನಾ ಎಂದು ಹೇಳುತ್ತಲೇ ಕೀರ್ತಿಗೆ ಕೋಪ ಬರುತ್ತೆ. ಗಣೇಶ್ ಹತ್ತಿರಕ್ಕೆ ಅದೇ ಕೋಪದಿಂದ ಬಂದು ಕೆನ್ನೆ ಮೇಲೆ ಒಂದು ಬೀಸು ಕೊಡುತ್ತಾಳೆ. ಸಾರಿ ಕೀರ್ತಿ, ನಿನಗೇನಾದ್ರೂ ಹುಚ್ಚಿಡ್ದಿದ್ಯಾ? ಯಾಕೆ ಗಣೇಶ್ ನನ್ನ ಪ್ರೇಮನ ಯಾಕೆ ದೂರ ಮಾಡ್ತಾ ಇದ್ಯಾ? ಹೇಳೋದಲ್ಲ ಕೀರ್ತಿ, ನಾನು ನಿನ್ನ ನಮ್ಮ ಮನೆ ಕರ್ಕೊಂಡು ಹೋಗ್ತೀನಿ. ನಮ್ಮ ಮನೆ ಪರಿಸ್ಥಿತಿ ನೋಡಿ ನೀನೇ ನನ್ನನ್ನ ಮರ್ತೋಗ್ತೀಯ. ಅಂದ್ರೆ ಯಾವಾಗ ಹೋಗೋಣ ನಡಿ? ನಾಳೆ. ಸರಿ ಹಾಗಾದ್ರೆ, I love you Gani ಎಂದು ಹೇಳಿ ಅಲ್ಲಿಂದ ಕೀರ್ತಿ ಹೊರಟು ಹೋಗುತ್ತಾಳೆ. ಇನ್ನು ಹಿತ್ತಲಿನಲ್ಲಿರುವ ಹಟ್ಟಿಯಲ್ಲಿರುವ ಹಸುಗಳಿಗೆ ಪೈಪಿಂದ ನೀರು ಹಾಕಿ ತೊಳೆಯುತ್ತಿರುವ ಮಾವ ಪ್ರಸಾದನ ಹತ್ತಿರಕ್ಕೆ Anamika ಮಕ್ಕಳನ್ನು ಕರ್ಕೊಂಡು ಬರ್ತಾಳೆ. ಮಾವಯ್ಯ, ನಾನು ಮಕ್ಕಳನ್ನು ಕರ್ಕೊಂಡು ಸ್ಕೂಲ್ಗೆ ಹೋಗ್ತಾ ಇದ್ದೀನಿ, ಅನ್ನ ಅಡ್ಗೆ ಮಾಡಿಟ್ಟಿದ್ದೀನಿ, ನಿಮ್ಗೆ ಹಸುವೆ ಆದಾಗ ಹಾಕೊಂಡ್ ತಿನ್ನಿ. ಹಾಗೆ ಸೊಸೆ, ನೀನು ಮಕ್ಕಳು ಜಾಗೃತಿಯಾಗಿ ಹೋಗ್ಬನ್ನಿ. ಹಾಗೆ ಮಾವಯ್ಯ. ಮಕ್ಕಳೇ, ತಾತ ಹಿಂಗೆ ಬಾಯ್ ಹೇಳಿ ಎಂದು ಹೇಳುತ್ತಲೇ ಹರೀಶ್ ಭವ್ಯ ಇಬ್ಬರು ಸೇರಿ ಪ್ರಸಾದನಿಗೆ ಬಾಯ್ ಬಾಯ್ ಹೇಳುತ್ತಾರೆ. ಸೊಸೆ, ನಿಮ್ಮ ಅತ್ತೆ ಏನ್ ಮಾಡ್ತಾ ಇದ್ದಾಳೆ? ದಿನ ಮಾಡೋ ಕೆಲ್ಸನೇ ಮಾವಯ್ಯ. ಏನು ಆ ಪೊರ್ಕೆ ಮರ ಹಿಡ್ಕೊಂಡು ಮನೆಯೆಲ್ಲ ತಿರುಗ್ತಾ ಇದ್ದಾಳಾ? ಹೌದು ಮಾವಯ್ಯ. ಇನ್ನು ನಿಮ್ಮ ಅತ್ತೆಗೆ ಎಷ್ಟು ಹೇಳಿದ್ರೂ ಅರ್ಥವಾಗಲ್ಲ, ಬುದ್ಧಿ ಬರಲ್ಲ. ಅತ್ತೆ ಅಷ್ಟೇನೆ ಬಿಡಿ ಮಾವಯ್ಯ ಎಂದು ಹೇಳಿ ಮಕ್ಕಳನ್ನು ಕರೆದುಕೊಂಡು ಸ್ಕೂಲ್ಗೆ ಹೋಗುತ್ತಾಳೆ. ಇನ್ನು ಮತ್ತೊಂದು ಕಡೆ ಬಡ್ಡಿ ವ್ಯಾಪಾರ ಮಾಡುವ ಧನಂಜಯನ ಮನೆಗೆ ರಮೇಶ್ ಬರ್ತಾನೆ. ಏನ್ ರಮೇಶ್ ಬಾಬು ಹೀಗ್ ಬಂದಿ? ನಾನು ನಿಮ್ ಹತ್ರಕ್ಕೆ ಏನಕ್ಕೆ ಬರ್ತೀನೋ ಅಂತ ನಿಮಗೆ ಗೊತ್ತಲ್ಲ. ಏನು ಮತ್ತೆ ದುಡ್ಡು ಬೇಕಾ? ಹೌದು ಸ್ವಾಮಿ, ಪಟ್ನದಲ್ಲಿ ಓದ್ಕೊಳ್ತಾ ಇರುವ ನನ್ನ ತಮ್ಮಂಗೆ ಬೇಕು ಅಂತ ಹೇಳ್ದ, ಅವನಿಗಾಗಿ ಕಳಿಸ್ಬೇಕು, ಒಂದು 10,000 ಇದ್ರೆ ನೋಡಿ ಎಂದು ಹೇಳುತ್ತಾ ಇರುವಾಗಲೇ ಆ ಮನೆಗೆ ಗಣೇಶ್ ಕೀರ್ತಿಯನ್ನು ಕರ್ಕೊಂಡು ಬರ್ತಾನೆ. ಅವರಿಬ್ಬರನ್ನು ನೋಡಿ ರಮೇಶ್ ಧನಂಜಯ್ ಇಬ್ಬರು ಆಶ್ಚರ್ಯ ಹೋಗ್ತಾರೆ. ಅಣ್ಣಯ್ಯ, ನೀವು ಇವನ ಹತ್ರ ಯಾಕೆ ಬಂದ್ರಿ? ನಿನ್ನ ಓದಿಗಾಗಿ ನಿಮ್ಮ ಅಣ್ಣಯ್ಯ ನನ್ನ ಹತ್ರ 10,000 ಸಾಲವಾಗಿ ತಗೊಳಕ್ ಬಂದಿದ್ದಾನೆ. ನೀನೇನೋ ಓದದೆ ಹೀಗೆ ಹುಡುಗಿನ ಕರ್ಕೊಂಡು ಮನೆಗೆ ಬರ್ತೀಯಾ? ನೋಡಿ, ಗಣೇಶ್ ಬಗ್ಗೆ ನಿಮಗೆ ಗೊತ್ತಿಲ್ಲ. ಭಾವನವ್ರೆ, ಬನ್ನಿ ಮನೆಗೆ ಹೋಗೋಣ ಮೊದಲು, ಅಲ್ಲಿ ಹೋಗಿ ಎಲ್ಲ ವಿಷಯನೂ ಮಾತಾಡೋಣ ಎಂದು ಹೇಳುತ್ತಲೇ ರಮೇಶನಿಗೆ ಇನ್ನು ಅಲ್ಲಿ ಒಂದು ಕ್ಷಣ ಕೂಡ ಇರಲಿಕ್ಕೆ ಮನಸ್ಸಾಗುವುದಿಲ್ಲ. ಅವರ ಜೊತೆ ಸೇರಿ ತಕ್ಷಣ ಮನೆಗೆ ಹೊರಡುತ್ತಾನೆ. ಇನ್ನು ಮತ್ತೊಂದು ಕಡೆ Anamika ಮಕ್ಕಳನ್ನು ಸ್ಕೂಲಿನ ಹತ್ತಿರ ಬಿಟ್ಟು ಮಕ್ಕಳಿಗೆ ಬಾಯಿ ಹೇಳಿ ಸ್ಕೂಲ್ ಹತ್ತಿರದಿಂದ ಮನೆಗೆ ಬರ್ತಾಳೆ. ಮನೆಯಲ್ಲಿ ಪ್ರಸಾದ್, ಶಾರದಾ, ರಮೇಶ್, ಗಣೇಶ್, ಕೀರ್ತಿ ಎಲ್ಲರೂ ಕೂತಿರುತ್ತಾರೆ. ಅಲ್ನೋಡು, ಅತ್ತಿಗೆ ಕೂಡ ಬಂದ್ಲು ಎಂದು ಹೇಳುತ್ತಲೇ Anamika ಹೋಗಿ ಕೂತ್ಕೊಂಡಿರುವ ರಮೇಶನ ಹತ್ರ ನಿಂತ್ಕೋತಾಳೆ. ಅಮ್ಮ, ಅಪ್ಪ, ಈ ಹುಡುಗಿ ಹೆಸರು ಕೀರ್ತಿ, ನನ್ ಜೊತೆನೇ ಓದ್ಕೋತಾ ಇದ್ದಾಳೆ. ಆಕೆ ಒಬ್ಬ ಅನಾಥೆ. ಸರಿ ತಮ್ಮ, ಈಗ ಮನೆಗೇನಕ್ಕೆ ಕರ್ಕೊಂಬಂದೆ ಮೊದಲು ಅದು ಹೇಳು. ಇನ್ನೂ ನಿಮ್ಗೆ ಅರ್ಥವಾಗ್ತಾ ಇಲ್ವಾ? ಇಬ್ರು ಈಡು ಜೋಡು ಚೆನ್ನಾಗಿದ್ದಾರೆ. ಮೇಲಾಗಿ ಒಂದು ಹೆಣ್ಣು ಹುಡುಗಿ ಇಷ್ಟು ದೂರ ಬಂದಿದ್ದಾಳೆ ಅಂದ್ರೆ ನಮ್ಮ ಗಣೇಶ್ನನ್ನು ಎಷ್ಟೋ ಇಷ್ಟಪಡ್ತಾ ಇದ್ದಾಳೆ, ನಾವೇ ಅರ್ಥ ಮಾಡ್ಕೋಬೇಕು ಎಂದು ಹೇಳುತ್ತಲೇ ಕೀರ್ತಿ ಸಂತೋಷ ಪಡುತ್ತಾಳೆ. ಅನಾಮಿಕಳ ಕಾಲಿಗೆ ಬೀಳ್ತಾಳೆ. ಅಕ್ಕ, ನೀನು ಸೂಪರ್, ನಮ್ಮ ಅತ್ತಿಗೆ ಎಲ್ಲ ವಿಷಯದಲ್ಲೂ ಸೂಪರ್. ಕೀರ್ತಿ, ನಮ್ಮ ಅತ್ತಿಗೆ chicken momos ಮಾಡ್ತಾಳೆ, ಸಿಂಪ್ಲಿ ಸೂಪರ್ ಗೊತ್ತಾ ಎಂದು ಹೇಳುತ್ತಲೇ ಕೀರ್ತಿ ಸಂತೋಷದಿಂದ, ಅಕ್ಕ ನನಗಾಗಿ chicken momos ಮಾಡ್ತೀಯಾ ಪ್ಲೀಸ್ ಅಕ್ಕ? ಹಾಗೆ ಕೀರ್ತಿ. ಮಾವಯ್ಯ, ಅತ್ತೆ, ಗಣೇಶ್ ಕೀರ್ತಿ ಇಬ್ಬರು ಒಂದಾಗಬೇಕು ಅಂತ ನಮ್ಮ ಹತ್ರ ಆಶೀರ್ವಾದಕ್ಕಾಗಿ ಬಂದಿದ್ದಾರೆ. ಮತ್ತೆ ನೀವೇನಂತೀರಾ?
ನೀನ್ ಒಪ್ಕೊಂಡ ಮೇಲೆ ನಮ್ದು ಎಂತಹ ಅಭ್ಯಂತರನೂ ಇಲ್ಲ ಸೊಸೆ. ನೀನೇನಂತೀಯೋ ನಾವು ಅದನ್ನೇ ಹ್ಞೂ ಅಂತೀವಿ. ಏನು ಅಂದ್ರೆ ಹೋಗಿ ಚಿಕನ್ ತಗೊಂಡ್ ಬನ್ನಿ. ಹಾಗೆ Anamika ಎಂದು ಹೇಳಿ ರಮೇಶ್ ಅಲ್ಲಿಂದ ಹೊರಟು ಹೋಗುತ್ತಾನೆ. ಗಣೇಶ್ ಕೀರ್ತಿಯನ್ನು ಕರೆದುಕೊಂಡು ತನ್ನ ರೂಮ್ಗೆ ಹೋಗ್ತಾನೆ. ಆ ರೂಮಲ್ಲಿರುವ ಬೆಡ್ ಮೇಲೆ ಕೂತ್ಕೊಂಡು ಇಬ್ಬರು ಪ್ರೇಮದಿಂದ ಮಾತನಾಡ್ತಾ ಇರ್ತಾರೆ. ರಮೇಶ್ ಚಿಕನ್ ತಗೊಂಡ್ ಬಂದು ಅನಾಮಿಕಳಿಗೆ ಕೊಡ್ತಾನೆ. Anamika ಅತಿ ಕಷ್ಟದಿಂದ chicken momos ತಯಾರು ಮಾಡ್ತಾಳೆ. Anamika, ನಾನು ಹೋಗಿ ಮಕ್ಕಳನ್ನ ಕರ್ಕೊಂಡ್ ಬರ್ತೀನಿ. ಸರಿ ಕಣ್ರಿ ಎಂದು ಹೇಳುತ್ತಲೇ ರಮೇಶ್ ಹೊರಟು ಹೋಗುತ್ತಾನೆ. Anamika ಕಿಚನ್ ನಲ್ಲಿ chicken momos ತಯಾರು ಮಾಡ್ತಾ ಇರ್ತಾಳೆ. ರೂಮಿನಲ್ಲಿ ಗಣೇಶ್ ಕೀರ್ತಿ ಮಾತನಾಡ್ತಾ ಇರ್ತಾರೆ. ರಮೇಶ್ ಸ್ವಲ್ಪ ಹೊತ್ತಿಗೆ ಮಕ್ಕಳನ್ನು ಕರ್ಕೊಂಡು ಮನೆಗೆ ಬರ್ತಾನೆ. Anamika chicken momos ರೆಡಿ ಮಾಡಿ ಎಲ್ಲರನ್ನೂ ಕರೆಯುತ್ತಾಳೆ. ಎಲ್ಲರೂ ಸೇರಿ ಹಾಲಲ್ಲಿ ಕೂತ್ಕೋತಾರೆ. Anamika ಎಲ್ಲರಿಗೂ ತಾನು ತಯಾರು ಮಾಡಿದ chicken momos ತಗೊಂಡ್ಬಂದು ಕೊಡ್ತಾಳೆ. ಕೀರ್ತಿ ಅಂತೂ ಬಹಳ ಸಂತೋಷದಿಂದ ಆ chicken momos ತಗೊಂಡು ತಿಂತಾಳೆ. ಅಕ್ಕ, ನಾನು ನಿಜ ಹೇಳ್ತಾ ಇದ್ದೀನಿ, ಟೌನ್ ಅಲ್ಲಿ ಈ ಚಿಕನ್ ಮೊಮೋಸ್ಗೆ ಒಳ್ಳೆ ಗಿರಾಕಿ ಇದೆ. ಮೇಲಾಗಿ ಈಗ್ಲೀಗಲೇ ಚಳಿಗಾಲ ಶುರುವಾಗ್ತಿದೆ ಅಲ್ಲ, ಇನ್ನೂ ಬಹಳ ಗಿರಾಕಿ ಹೆಚ್ಚಾಗುತ್ತೆ ಎಂದು ಹೇಳುತ್ತಲೇ ಆಗಲೇ ಅನಾಮಿಕಳಿಗೆ ಒಂದು ಒಳ್ಳೆ ಆಲೋಚನೆ ಬರುತ್ತೆ. ಕೀರ್ತಿ ಹಾಗೆ ಸಂತೋಷದಿಂದ ಕಳೆದು ಸಿಟಿಗೆ ಹೊರಟು ಹೋಗುತ್ತಾಳೆ. ಹಾಗೆ ಸ್ವಲ್ಪ ದಿನಗಳು ಕಳೆಯುತ್ತದೆ. ಚಳಿಗಾಲ ಶುರುವಾಗುತ್ತದೆ. chicken momos ವ್ಯಾಪಾರ ಮಾಡೋದಕ್ಕೆ ಬೇಕಾದ ದುಡ್ಡಿಗಾಗಿ Anamika ರಮೇಶ್ ಇಬ್ಬರು ಪ್ರಯತ್ನ ಮಾಡ್ತಾ ಇರ್ತಾರೆ. ಒಂದು ದಿನ ಪ್ರಸಾದ್ ಶಾರದಾ ಇಬ್ಬರು ಕೂತ್ಕೊಂಡು ಅನ್ನ ತಿಂತಾ ಇರ್ತಾರೆ. ಶಾರದಾ, ಸೊಸೆ Anamika ನಿನ್ಗೇನಾದ್ರೂ ಹೇಳಿದ್ಲಾ? ಯಾವ ವಿಷಯದ ಬಗ್ಗೆ ರೀ? ನಾನು ಒಂದು ಹಸುನ ಮಾರ್ತಾ ಇರೋ ವಿಷಯದ ಬಗ್ಗೆ ಎಂದು ಹೇಳುತ್ತಲೇ ಶಾರದಾ ಆಶ್ಚರ್ಯದಿಂದ ನೋಡ್ತಾಳೆ. ಯಾಕೆ ರೀ? ಅದೇ ಶಾರದಾ, ನಮ್ಮ ಸೊಸೆ Anamika ಟೌನ್ ನಲ್ಲಿ chicken momos ಇಟ್ಟು ಮಾರ್ಬೇಕು ಅಂತ ಇದ್ದಾಳಲ್ಲ, ಪಾಪ ದುಡ್ಡು ಎಲ್ಲಿಯೂ ಸರಿ ಹೊಂದುತ್ತಾ ಇಲ್ಲ, ಅದಕ್ಕೆ ನಮ್ಮ ಹಸುನ ತಗೊಂಡೋಗಿ ಮಾರಾಟ ಮಾಡೋಣ ಅನ್ಕೋತಿದ್ದೀನಿ ಎಂದು ಹೇಳುತ್ತಾ ಇರುವಾಗಲೇ ಹೊರಗಡೆಯಿಂದ ಆಗಲೇ ಮನೆಗೆ ಬಂದ Anamika ರಮೇಶ್ ಇಬ್ಬರು ಆ ಮಾತು ಕೇಳಿ ಕಣ್ಣೀರು ಹಾಕಿಕೊಳ್ಳುತ್ತಾರೆ. ತಕ್ಷಣ ಅವರ ಹತ್ರಕ್ಕೆ ಬರ್ತಾರೆ. ಬೇಡ ಮಾವಯ್ಯ, ನೀವು ಪ್ರಾಣದಿಂದ ನೋಡ್ತಾ ಇರುವ ಹಸುವನ್ನ ಮಾರಾಟ ಮಾಡಬೇಡಿ, chicken momos ಇಟ್ಕೊಳ್ಳೋದಕ್ಕೆ ಧನಂಜಯ್ ಬಾಬು ಅವರು ದುಡ್ಡು ಕೊಟ್ಟಿದ್ದಾರೆ ಎಂದು Anamika ಹೇಳುತ್ತಲೇ ಪ್ರಸಾದ್ ಶಾರದಾ ಇಬ್ಬರು ಸಂತೋಷ ಪಡುತ್ತಾರೆ. ಮಾರನೇ ದಿನ ಟೌನ್ ನಲ್ಲಿ ಒಳ್ಳೆ ಸೆಂಟರ್ ನೋಡ್ಕೊಂಡು Anamika chicken momos ಗಾಡಿ ಇಡ್ತಾಳೆ. ಚಳಿಗಾಲ ಚಿಕ್ಕದಾಗಿ ಮಂಜು ಬೀಳ್ತಾ ಇದ್ರೆ Anamika ಬಿಸಿ ಬಿಸಿಯಾಗಿ chicken momos ತಯಾರು ಮಾಡಿ ಮಾರಾಟ ಮಾಡ್ತಾ ಇರ್ತಾಳೆ. ಶಾರದಾ ಮನೆ ಹತ್ರನೇ ಇರ್ತಾಳೆ. ಪ್ರಸಾದ್ ಹಸುಗಳನ್ನ ನೋಡ್ಕೊಂಡಿರ್ತಾನೆ. ಚಳಿಗಾಲದಲ್ಲಿ chicken momos ಮಾರುವ ಅನಾಮಿಕಳಿಗೆ ತನ್ನ ಇಬ್ಬರು ಮಕ್ಕಳು ಹರೀಶ್, ಭವ್ಯ, ಗಂಡ ರಮೇಶ್ ಸಹಾಯ ಮಾಡ್ತಾ ಇರ್ತಾರೆ. ಮಕ್ಕಳೇ, ಮಂಜು ಬೀಳ್ತಾ ಇದೆ ಅಲ್ಲ, ನೀವು ಮನೆಗೆ ಹೋಗಿ. ಅಜ್ಜಿ ಕಸದ ಮರ ಪೊರ್ಕೆ ಬಿಟ್ಟು ಇಲ್ಲಿ ಬರಲ್ಲ, ತಾತ ಹಿಂಗೇನೋ ಮಂಜು ಆಗಲ್ಲ. ಇನ್ನು ಡ್ಯಾಡಿ ಒಬ್ರೇ ನಿನಗೆ ಎಂತಹ ಹೆಲ್ಪ್ ಮಾಡ್ತಾರೆ ಮಮ್ಮಿ, ಅದಕ್ಕೆ ನಾನು ಭವ್ಯ ಇಬ್ರು ನಿನ್ ಹತ್ರನೇ ಇರ್ತೀವಿ.
ತಂಗಿ, ನಿನಗೆ ಚಳಿ ಆಗ್ತಾ ಇದೆಯಾ? ಇಲ್ಲ ಅಣ್ಣಯ್ಯ ಎಂದು ಹೇಳಿ ಮಕ್ಕಳು ಕೂಡ ಅನಾಮಿಕಳ ಮಾಡುತ್ತಿರುವ ವ್ಯಾಪಾರದಲ್ಲಿ ಸಹಾಯ ಮಾಡ್ತಾ ಇರ್ತಾರೆ. ಹಾಗೆ ಸ್ವಲ್ಪ ದಿನದಲ್ಲಿಯೇ chicken momos ವ್ಯಾಪಾರದಿಂದ ಆ ಪಟ್ಟಣದಲ್ಲಿ Anamika ಬಹಳ ಫೇಮಸ್ ಆಗ್ತಾಳೆ, ಬಹಳ ದುಡ್ಡು ಸಂಪಾದಿಸುತ್ತಾಳೆ. ಸ್ವಲ್ಪ ದಿನಕ್ಕೆ ಒಂದು ಒಳ್ಳೆ ಮುಹೂರ್ತ ಇಟ್ಟುಕೊಂಡು ಗಣೇಶ್ಗೆ ಕೀರ್ತಿಗೆ ಘನವಾಗಿ ಮದುವೆ ಮಾಡ್ತಾರೆ. ಆಗಿನಿಂದ ತಾನು ಓದಿಕೊಂಡಿದ್ದೇನೆ ಎನ್ನುವ ಪೊಗರು ಇಲ್ಲದೆ ಕೀರ್ತಿ ಕೂಡ ಅನಾಮಿಕಳಿಗೆ ಈ chicken momos ತಯಾರು ಮಾಡಿ ಮಾರುವುದರಲ್ಲಿ ಸಹಾಯ ಮಾಡ್ತಾ ಇರ್ತಾಳೆ. ಈ ವಿಧದಿಂದ Anamika ಚಳಿಗಾಲದಲ್ಲಿ chicken momos ಮಾರಾಟ ಮಾಡುವ ವ್ಯಾಪಾರ ಅದ್ಭುತವನ್ನು ಸಾಧಿಸುವುದೇ ಅಲ್ಲದೆ ಅವಳ ಕುಟುಂಬವನ್ನು ಬಹಳ ಚೆನ್ನಾಗಿ ಕಣ್ಣಿಗೆ ರೆಪ್ಪೆಯ ಹಾಗೆ ನೋಡಿಕೊಳ್ಳುತ್ತಾ ಇರುತ್ತಾಳೆ. ಹಾಗೆ ಅನಾಮಿಕಳ ಕುಟುಂಬ ಹಾಯಾಗಿ ಕಳೆಯುತ್ತಾ ಇರುತ್ತದೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿಯವರೆಗೂ ನಮಸ್ತೆ. ಒಂದು ಊರಿನಲ್ಲಿ ಮಿಡಲ್ ಕ್ಲಾಸ್ಗೆ ಸೇರಿದ ಶಾರದಾ Anamika ಅನ್ನುವ ಅತ್ತೆ ಸೊಸೆಯರಿದ್ದರು. ಇವರಿಬ್ಬರು ಶ್ರೀರಾಮನ ಭಕ್ತರು. ಮನೆಯಲ್ಲಿ ಪೂಜಾ ರೂಮಿನಲ್ಲಿ ಕೂತ್ಕೊಂಡು ಭಕ್ತಿಯಿಂದ ಜೈ ಶ್ರೀರಾಮ್ ಅನ್ನುತ್ತಾ ರಾಮಕೋಟಿ ಬುಕ್ಕನ್ನು ಬರಿತಾ ಇರ್ತಾರೆ. ಆಗಲೇ ಒಳಗಡೆಗೆ ಬಂದ ಪ್ರಸಾದ್ ಪೂಜಾ ರೂಮಿನಲ್ಲಿರುವ ಅತ್ತೆ ಸೊಸೆಯರನ್ನು ನೋಡುತ್ತಾನೆ. ಅತ್ತೆ ಸೊಸೆಯರಿಬ್ರು ಆ ರಾಮನ ಭಕ್ತಿಯಲ್ಲಿದ್ದಾರೆ. ಇದೇ ನನಗೆ ಒಳ್ಳೆ ಅವಕಾಶ, ಬೀರುನಲ್ಲಿಟ್ಟ ದುಡ್ಡನ್ನ ಈಸಿಯಾಗಿ ತಗೋಬಹುದು ಎಂದು ಹೇಳಿ ಬೆಡ್ರೂಮ್ ಒಳಗೆ ಬರ್ತಾನೆ. ಅಲ್ಲಿ ಮಗ ರಮೇಶ್ ಬೀರು ತೆಗೆದು ದುಡ್ಡಿಗಾಗಿ ನೋಡ್ತಾ ಇರ್ತಾನೆ. ಅವನಿಗೆ ಬೀರುವಿನಲ್ಲಿ ಎಂತಹ ದುಡ್ಡು ಸಿಗೋದಿಲ್ಲ. ನಿರಾಸೆಯ ಮುಖವಿಡ್ತಾನೆ. ಮಗನ ಹತ್ತಿರಕ್ಕೆ ಬರ್ತಾನೆ ಪ್ರಸಾದ್. ಮಗು ರಮೇಶು, ಏನಾದ್ರೂ ದುಡ್ಡು ಸಿಕ್ತೇನೋ? ಇಲ್ಲಪ್ಪ, ಈ ಅತ್ತೆ ಸೊಸೆಯರಿಬ್ರು ಬಹಳ ಬುದ್ಧಿವಂತಿಕೆಯಿಂದ ನಡ್ಕೋತಾ ಇದ್ದಾರೆ. ನಾವು ಯಾವ ಕೆಲಸವೂ ಮಾಡದೆ ಮನೇಲಿರುವ ದುಡ್ಡನ್ನು ತಗೊಂಡೋಗಿ ಖರ್ಚು ಮಾಡ್ತಾ ಇದ್ದೀವಿ ಅಂತ ಈ ಅತ್ತೆ ಸೊಸೆಯರಿಬ್ರು ಅಂದ್ಕೋತಾ ಇದ್ದಾರೆ. ನಮಗೆ ದುಡ್ಡು ಕಾಣದ ಹಾಗೆ, ಎಲ್ಲಿಯೂ ಸಿಗದ ಹಾಗೆ ಬಹಳ ಅಂದ್ರೆ ಬಹಳ ಜಾಣತನದಿಂದ ಎತ್ತಿಡ್ತಾ ಇದ್ದಾರೆ ಅಪ್ಪ. ಈಗ ಏನ್ ಮಾಡೋಣ ಮಗನೇ? ಏನ್ ಮಾಡೋದು ನಂಗೂ ಅರ್ಥವಾಗ್ತಿಲ್ಲ ಅಪ್ಪ. ಎಷ್ಟೋ ಸ್ವಲ್ಪ ತಗೊಂಡೋಗಿ ಆ ಭೂಷಣ್ಗೆ ಕೊಟ್ರೆ ಈ ದಿನ ನಮ್ಮನ್ನು ಏನು ಮಾಡದೆ ಪ್ರಾಣದಿಂದ ಬಿಡ್ತಾನೆ. ಆದ್ರೆ ಅಪ್ಪ, ಮನೆಯಲ್ಲಿ ಈ ದಿನ ನಮ್ಗೆ ಏನು ಸಿಕ್ಕಿಲ್ವಲ್ಲ ಎಂದು ಈ ತಂದೆ ಮಗ ಇಬ್ಬರು ಮಾತನಾಡಿಕೊಳ್ಳುತ್ತಾ ಇದ್ದರೆ ಅತ್ತೆ ಸೊಸೆಯರಿಬ್ಬರು ಅವರ ಹತ್ತಿರಕ್ಕೆ ಬರ್ತಾರೆ. ಮಗು ರಮೇಶು, ಏನಾದ್ರೂ ದುಡ್ಡು ಸಿಕ್ತೇನೋ? ಇಲ್ಲಮ್ಮ, ಇದ್ರೆ ಒಂದ್ 10,000 ಕೊಡಮ್ಮ, ಇಲ್ಲ ಅಂದ್ರೆ ನಮ್ ಪ್ರಾಣ ಹೋಗುತ್ತೆ. ಯಾಕೆ ರೀ ಯಾವಾಗ ನೋಡಿದ್ರು ಪ್ರಾಣ ಹೋಗುತ್ತೆ ಪ್ರಾಣ ಹೋಗುತ್ತೆ ಅಂತ ಸುಳ್ಳು ಹೇಳಿ ದುಡ್ಡು ತಗೋತೀರಾ? ನಾನು ಅತ್ತೆ ಎಷ್ಟೋ ಕಷ್ಟಪಡ್ತಾ ಒಂದೊಂದು ರೂಪಾಯಿ ಸಂಪಾದಿಸ್ತಾ ಇದ್ದೀವಿ, ನಿಮಗೆ ಅರ್ಥವಾಗ್ತಾ ಇಲ್ವಾ? ಅವರಿಗೆ ನಮ್ಮ ಕಷ್ಟ ಅರ್ಥವಾದ್ರೆ ಹೀಗೆ ಏನಕ್ಕೆ ತಯಾರಾಗ್ತಾರೆ ಸೊಸೆ? ನಮ್ ಜಾಗೃತಿಲಿ ನಾವಿರ್ಬೇಕು. ನಾವು ಅಯೋಧ್ಯೆಗೆ ಹೋಗ್ಬೇಕು ಅನ್ಕೋತಾ ಇದೀವಲ್ಲ, ಅದಕ್ಕಾಗಿ ಒಂದೊಂದು ರೂಪಾಯಿನ ಕೂಡಿಡ್ತಾ ಇದ್ದೀವಲ್ಲ.
ಅದೇ ಶಾರದಾ, ಎಲ್ಲಿ ಕೂಡಿಟ್ಟಿದ್ದೀರೋ ಅದು ಹೇಳಿ. ನೀವು ಕೂಡಿಟ್ಟ ದುಡ್ಡು ನಮ್ಗೆ ಬಹಳ ಬಹಳ ಅಗತ್ಯ ಈಗ. ನೀವೆಷ್ಟು ಬೇಡ್ಕೊಂಡ್ರು ನಾವ್ ಹೇಳೋದಿಲ್ಲ. ಆ ದುಡ್ಡನ್ನ ಎಲ್ಲಿ ಬಚ್ಚಿಡ್ತಾ ಇದೀವೋ ನೀವು ತಿಳ್ಕೊಳ್ಳಲಾರಿರಿ ಎಂದು ಹೇಳಿ ಸೊಸೆ ಅನಾಮಿಕಳನ್ನು ಕರೆದುಕೊಂಡು ಅತ್ತೆ ಶಾರದಾ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಇನ್ನು ಟೆನ್ಷನ್ ಪಡುತ್ತಾ ಪ್ರಸಾದ್ ರಮೇಶ್ ಇಬ್ಬರು ಮಣ್ಣಿನ ರೋಡ್ ಮೇಲೆ ನಡ್ಕೊಂಡು ಹೋಗ್ತಾ ಇರ್ತಾರೆ. ಅಪ್ಪ, ನಾವು ಭೂಷಣ್ಗೆ ಕೊಡ್ಬೇಕಾದ ದುಡ್ಡಿನ ಬಗ್ಗೆ ಏನಾದ್ರೂ ಆಲೋಚನೆ ಮಾಡಿದ್ಯಾ? ಮಾಡ್ತಾನೆ ಇದ್ದೀನಿ ಮಗನೇ, ಆದ್ರೆ ನನಗೆ ಎಂತಹ ಐಡಿಯಾನೂ ಬರ್ತಾ ಇಲ್ಲ. ಈ ದಿನ ಆ ಭೂಷಣ್ಗೆ ದುಡ್ಡು ಕೊಡ್ತೀವಿ ಅಂತ ಹೇಳಿದ್ವಿ, ಕೊಡದೆ ಅವನಿಗೆ ಕಾಣದ ಹಾಗೆ ಹೀಗೆ ತಪ್ಪಿಸ್ಕೊಂಡು ತಿರುಗ್ತಾ ಇದ್ದೀವಿ. ಅದು ಸರಿಯಪ್ಪ, ಈಗ ನಾವು ಎಲ್ಲಿಗೆ ಹೋಗ್ತಾ ಇದ್ದೀವಿ? ಇನ್ನೆಲ್ಲಿಗೆ ಮಗನೇ, ಊರು ಕೊನೆಯಲ್ಲಿರುವ ಆ ಪಾಳು ಬಿದ್ದ ಮಣ್ಣಿನ ಮನೆ ಇದೆಯಲ್ಲ, ಅಲ್ಲಿ ಹೋಗಿ ಅದರಲ್ಲಿ ಬಚ್ಚಿಕೊಳ್ಳೋಣ. ಒಂದು ರಾತ್ರಿ ಹೊತ್ತಲ್ಲಿ ಊರೆಲ್ಲ ಮಲ್ಕೊಂಡ ಮೇಲೆ ಮನೆಗೆ ಹೋಗೋಣ. ಹೀಗೆ ಎಷ್ಟು ದಿನ ಅಂತಪ್ಪ? ಶೋಕಿಗಾಗಿ ನಾವು ಮಾಡಿದ ಸಾಲಕ್ಕೆ ಸರಿಯಾದ ದುಡ್ಡು ಸಿಗೋವರೆಗೂ ನಮ್ಗೆ ಈ ಪರಿಸ್ಥಿತಿ ತಪ್ಪಲ್ಲ. ಅಪ್ಪ, ನನ್ಗೆ ತಿಳಿದ ಹಾಗೆ ಈ ದಿನ ನಾವು ದುಡ್ಡು ಕೊಡ್ತೀವಿ ಅಂತ ಆ ಭೂಷಣ್ ಎಷ್ಟೋ ಆಸೆಯಿಂದ ಎದುರು ನೋಡ್ತಾ ಇರ್ತಾನೋ. ನಾವು ಹೋಗಿ ದುಡ್ಡು ಸಿಕ್ಲಿಲ್ಲ ಅಂತ ಬೇಡ್ಕೊಂಡ್ರೆ ಚೆನ್ನಾಗಿರುತ್ತೇನೋ ಅಲ್ವಾ ಅಪ್ಪ? ನಮ್ ಮೇಲೆ ಸ್ವಲ್ಪ ಆದ್ರೂ ಕೋಪ ಕಡಿಮೆ ಆಗುತ್ತಲ್ಲ. ಇಲ್ಲ ಮಗನೇ, ಇನ್ನೂ ಹೆಚ್ಚಾಗುತ್ತೆ. ನೀವು ಹೇಳಿದ್ದು ನಾನು ಕೇಳ್ತಾ ಇದ್ದೀನಲ್ಲ ಅಂತ ವಾಯ್ದೆ ಮೇಲೆ ವಾಯ್ದೆ ಹಾಕೊಂಡು ಹೋಗ್ತಾ ಇದ್ದೀರಾ ಹೊರತು ಹೇಳಿದ ಟೈಮ್ಗೆ ದುಡ್ಡು ಕೊಡ್ತಿಲ್ಲ ಅಂತ ಮತ್ತಷ್ಟು ಕೋಪ ತರಿಸ್ಕೋತಾನೆ, ನಮ್ಮ ಮೇಲೆ ರೆಚ್ಚಿ ಹೋಗ್ತಾನೆ, ನಮ್ಮನ್ನು ಸಾಯಿಸಿದ್ರು ಸಾಯಿಸ್ತಾನೆ ಎಂದು ಹೇಳುತ್ತಿದ್ದ ಹಾಗೆ ಅವರಿಗೆ ಎದುರಿಗೆ ಗೋವಿಂದ್ ಬರುತ್ತಾನೆ. ಅವನನ್ನು ನೋಡಿ ಪ್ರಸಾದ್ ರಮೇಶ್ ಇಬ್ಬರು ತಡಬಡಿಸುತ್ತಾರೆ. ತಂದೆ ಮಗ ಇಬ್ರು ಸೇರಿ ಎಲ್ಲಿ ಓಡೋಗ್ತಾ ಇದ್ದೀರಾ? ಭಲೇ ಕಣ್ರಿ ನೀವು, ನಾವೆಲ್ಲಿಗೆ ಹೋಗ್ತಾ ಇದೀವಿ? ಪಕ್ಕದೂರಿನಲ್ಲಿ ಈ ದಿನ ನಮ್ಗೆ ಒಬ್ರು ದುಡ್ಡು ಕೊಡ್ತೀನಿ ಅಂತ ಹೇಳಿದ್ರು, ಅವನಿಗಾಗಿನೇ ಹೋಗ್ತಾ ಇದೀವಿ. ಆ ದುಡ್ಡೇ ತಗೊಂಡ್ ಬಂದು ಭೂಷಣ್ ಅವ್ರಿಗೆ ಕಟ್ತೀನಿ ಅಂತ ಹೇಳಿದ್ದೆ ಅಲ್ಲ, ನೀವೇನ್ ಹೇಳಿದ್ರು ಕೇಳ್ಬೇಡಿ ಅಂತ ಅಣ್ಣ ಹೇಳಿದ್ದಾರೆ, ಬನ್ನಿ ಎಂದು ಅಲ್ಲಿಂದ ಅವರನ್ನು ಕರೆದುಕೊಂಡು ಗೋವಿಂದ್ ಹೊರಡುತ್ತಾನೆ. ಇನ್ನು ಅತ್ತೆ ಶಾರದ ಮನೆಯಲ್ಲಿರುವ ಕುರ್ಚಿಯಲ್ಲಿ ಕೂತ್ಕೊಂಡು ದುಡ್ಡು ಲೆಕ್ಕ ನೋಡ್ತಾ ಇರ್ತಾಳೆ. Anamika ಬಾಳೆಹಣ್ಣು ತೆಗೆದುಕೊಂಡು ಬಂದು ಮತ್ತೊಂದು ಕುರ್ಚಿಯಲ್ಲಿ ಕೂತ್ಕೋತಾಳೆ. ಅತ್ತೆ, ಮೊದಲು ಈ ಹಣ್ಣು ತಿನ್ನಿ. ತಿಂತೀನಿ ಸೊಸೆ, ಮೊದಲು ಈ ದುಡ್ಡು ಲೆಕ್ಕ ಬರ್ದಿಟ್ಕೊಂಡ್ರೆ ಮತ್ತೆ ಮರ್ತು ಹೋಗದಾಗಿರುತ್ತೆ ಎಂದು ಹೇಳಿ ದುಡ್ಡು ಲೆಕ್ಕ ಮಾಡಿ ತನ್ನ ಹತ್ತಿರವಿರುವ ಡಬ್ಬದಲ್ಲಿ ಹಾಕುತ್ತಾಳೆ. Anamika ಶಾರದಳಿಗೆ ಬಾಳೆಹಣ್ಣು ಕೊಡುತ್ತಾಳೆ. ಇಬ್ಬರು ಸೇರಿ ಬಾಳೆಹಣ್ಣು ತಿಂತಾ ಇರ್ತಾರೆ. ಇನ್ನು ಚಾಟಿ ತೆಗೆದುಕೊಂಡು ಪ್ರಸಾದ್ ರಮೇಶ್ರನ್ನು ಹೊಡೆಯುತ್ತಾ ಇರ್ತಾನೆ ಭೂಷಣ್. ಆ ಏಟು ತಡೆಯಲಾರದೆ ರಮೇಶ್ ಪ್ರಸಾದರು ದುಃಖ ಪಡುತ್ತಾ ಕಣ್ಣೀರು ಹಾಕಿಕೊಳ್ತಾ ಇರ್ತಾರೆ. ಹೇಳ್ರೋ, ನನ್ ದುಡ್ಡು ಯಾವಾಗ ಕೊಡ್ತೀರಾ? ಯಾವ ವಿಧದಿಂದ ಕೊಡ್ತೀರಾ? ಶೋಕಿಗಾಗಿ ನನ್ನ ಹತ್ರ ದೊಡ್ಡ ಮೊತ್ತದಲ್ಲಿ ಬಹಳ ಸಾಲ ಮಾಡಿದ್ದೀರಾ ನೀವು. ಅಯ್ಯ, ಯಾವ್ದೊಂದು ವಿಧದಿಂದ ನಿಮ್ ಹತ್ರ ತಗೊಂಡ ದುಡ್ಡನ್ನ ತಿರುಗಿ ಕೊಟ್ಟು ಬಿಡ್ತೀವಿ, ನಮ್ಮನ್ನು ಬಿಟ್ಟು ಬಿಡಿ. ಹೌದು ಭೂಷಣ್ ಬಾಬು, ನಮ್ಮನ್ನ ನಂಬಿ. ಹೇಗೆ ಕೊಡ್ತೀರೋ ಅದು ಕೂಡ ಹೇಳ್ರೋ.
ಹೇಗೆ ಅಂತ ಹೇಳೋದು ಕಷ್ಟ ಸ್ವಾಮಿ, ಆದ್ರೆ ಏನೋ ಒಂದು ಮಾಡಿ ನಿಮ್ಮ ದುಡ್ಡು ಮಾತ್ರ ನಿಮಗೆ ಕೊಡ್ತೀವಿ ಸ್ವಾಮಿ. ಇದು ಮಾತ್ರ ನಿಜ. ನಂಬಿಕೆ ಇದ್ರೆ ನಮ್ಮನ್ನು ಬಿಟ್ಟು ಬಿಡಿ, ಇಲ್ಲ ಅಂದ್ರೆ ಹೀಗೆ ಹೊಡೆದು ಸಾಯಿಸ್ಬಿಡಿ ಎಂದು ಹೇಳುತ್ತಲೇ ಭೂಷಣ್ ಆಲೋಚನೆಯಲ್ಲಿ ಬೀಳ್ತಾನೆ. ಹೊಡೆಯುವುದನ್ನು ನಿಲ್ಲಿಸುತ್ತಾನೆ. ಸರಿ, ನಾಳೆವರೆಗೂ ಟೈಮ್ ಕೊಡ್ತಾ ಇದ್ದೀನಿ, ಹೋಗಿ ಎಂದು ಹೇಳುತ್ತಲೇ ಅತಿ ಕಷ್ಟದಿಂದ ಪ್ರಸಾದ್ ರಮೇಶು ಮನೆ ಕಡೆ ನಡೆಯುತ್ತಾ ಇರ್ತಾರೆ. ಇನ್ನು ಮಾರನೇ ದಿನ ಬೆಳಿಗ್ಗೆ ಅತ್ತೆ ಸೊಸೆಯರಿಬ್ಬರು ನಿದ್ರೆಯಿಂದೆದ್ದು ತಲೆ ಸ್ನಾನ ಮಾಡಿಕೊಂಡು ಪೂಜಾ ರೂಮಿನಲ್ಲಿರುವ ಶ್ರೀರಾಮನ ಮುಂದೆ ಕೂತ್ಕೊಂಡು ಮನಸಾರೆ ಪೂಜೆ ಮಾಡ್ತಾ ಇರ್ತಾರೆ. ರಾಮಯ್ಯ, ಅಯೋಧ್ಯೆಯಲ್ಲಿ ನಿರ್ಮಿತವಾಗುತ್ತಿರುವ ನಿನ್ನ ರಾಮ ಮಂದಿರಕ್ಕೆ ಬಂದು ನಿನ್ನನ್ನ ದರ್ಶನ ಮಾಡ್ಕೋಬೇಕು ಅಂದ್ಕೋತಿದೀವಿ. ಎಂತಹ ಆತಂಕವೂ ಇಲ್ಲದ ಹಾಗೆ ನೀನೇ ನೋಡ್ಕೋಬೇಕು ರಾಮಚಂದ್ರ ಪ್ರಭು. ಹೌದು ರಾಮಯ್ಯ ತಂದೆ, ತಮ್ಮ ಹೆಸರಿನಲ್ಲಿರುವ ಮೊದಲ ಅಕ್ಷರ ಸೇರುವ ಹಾಗೆ ನಮ್ಮ ಮಗನಿಗೆ ರಮೇಶ್ ಅಂತ ಹೆಸರಿಟ್ಕೊಂಡಿದ್ದೀವಿ. ನೀನೇ ನಮ್ಮ ಮನೆಗೆ ದೇವರು, ನೀನೇ ನಮ್ಮ ರಕ್ಷಕ. ಅತ್ತೆ, ನಾವು ದಿನವೂ ಬರೀತಾ ಇರುವ ರಾಮಕೋಟಿ ಬುಕ್ ಅನ್ನ ತೆಗೆದುಕೊಂಡು ಈ ದಿನ ಬರಿಬೇಕಾಗಿರುವ ರಾಮಕೋಟಿನ ಶುರು ಮಾಡೋಣವಾ? ಹಾಗೆ ಸೊಸೆ ಎಂದು ಹೇಳಿ ಅತ್ತೆ ಸೊಸೆಯರಿಬ್ಬರು ರಾಮಕೋಟಿ ಬರೆಯಲಿಕ್ಕೆ ಶುರು ಮಾಡುತ್ತಾರೆ. ಇನ್ನು ಮತ್ತೊಂದು ಕಡೆ ಕೈಯಲ್ಲೊಂದು ದುಡ್ಡಿನ ಕಟ್ಟನ್ನು ಹಿಡಿದುಕೊಂಡು ಸಂತೋಷದಿಂದ ಭೂಷಣ್ ಮನೆ ಕಡೆಗೆ ನಡೆಯುತ್ತಾ ಇರ್ತಾರೆ ಪ್ರಸಾದ ರಮೇಶು. ಆ ಅತ್ತೆ ಸೊಸೆಯರು ನಮಗೆ ತಿಳಿಯದ ಹಾಗೆ ಪೂಜಾ ರೂಮಿನಲ್ಲಿ ದೇವರ ಹೆಸರಿನ ಮೇಲೆ ಡಬ್ಬವಿಟ್ಟು ಅದರಲ್ಲಿ ದುಡ್ಡನ್ನ ಬಚ್ಚಿಡ್ತಾರಾ? ಈಗ ಆ ಡಬ್ಬದಲ್ಲಿ ದುಡ್ಡಿಲ್ಲ ಅಂತ ತಿಳಿದ್ರೆ ಆ ಅತ್ತೆ ಸೊಸೆಯರ ಪರಿಸ್ಥಿತಿ ಏನಪ್ಪಾ? ಬಂದ ಕೋಪ ಕಡಿಮೆ ಆಗುವವರೆಗೂ ನಮ್ಗೆ ಬೈಕೋತಾ ಇರ್ತಾರೆ. ನಮ್ಗೋಗಿ ಅವ್ರನ್ನ ಇವ್ರನ್ನ ಕೇಳ್ತಾರೆ. ನಮ್ ಬಗ್ಗೆ ನಮಗೆ ಸರಿಯಾಗಿ ಗೊತ್ತಿಲ್ಲ, ಇನ್ನು ಬೇರೆಯವ್ರೇನ್ ಹೇಳ್ತಾರೆ ಮಗನೇ, ಯಾರು ಹೇಳಲಾರರು. ಈ ದುಡ್ಡೆಲ್ಲವನ್ನು ಕಟ್ಟಿದ್ರೆ ಆ ಭೂಷಣ್ ಹತ್ರ ಮಾಡಿದ ಸಾಲವೆಲ್ಲ ತೀರಿ ಹೋಗುತ್ತೆ ಅಪ್ಪ. ಹೌದು ಮಗನೇ, ಎಲ್ಲ ತೀರಿ ಹೋಗುತ್ತೆ. ಇನ್ನು ಮೇಲಿಂದ ನಾವು ಬಹಳ ಜಾಗೃತಿಯಾಗಿರ್ಬೇಕು ಎಂದು ಈ ತಂದೆ ಮಗ ಇಬ್ಬರು ಮಾತನಾಡಿಕೊಳ್ಳುತ್ತಾ ಇರ್ತಾರೆ. ಇನ್ನು ಪೂಜಾ ರೂಮಿನಲ್ಲಿ ದುಡ್ಡು ಇರಬೇಕಾದ ಡಬ್ಬ ಖಾಲಿಯಾಗಿದ್ದುದರಿಂದ ಅತ್ತೆ ಸೊಸೆಯರು ಶಾರದಾ Anamika ಶಾಕ್ ಆಗುತ್ತಾರೆ. ಅವರಿಗೆ ತಿಳಿಯದ ಹಾಗೆ ದುಃಖ ಒಳಗೊಳಗಿಂದ ಶುರುವಾಗುತ್ತದೆ, ಕಣ್ಣೀರು ಬರ್ತಾ ಇರುತ್ತದೆ. ಇದು ಖಚಿತವಾಗಿ ತಂದೆ ಮಗ ಮಾಡಿದ ಕೆಲ್ಸ ಸೊಸೆ. ಈಗ ನಾವ್ ಏನ್ ಮಾಡೋಣ ಅತ್ತೆ? ಅವರಿಗಾಗಿ ನಾವು ಎಲ್ಲಿ ಹುಡ್ಕೋಣ? ನಾವು ರಾಮ ದರ್ಶನಕ್ಕಾಗಿ ಅಯೋಧ್ಯೆಗೆ ಹೋಗಬೇಕು ಅಂತ ಕಂಡ ಕನಸು ಹೇಗೆ ನನಸಾಗುತ್ತೆ ಎಂದು ಶಾರದಾ Anamika ಇಬ್ಬರು ದುಃಖ ಪಡುತ್ತಾ ಇರ್ತಾರೆ. ಇಷ್ಟರಲ್ಲಿ ಕಮಲಾ ಅನ್ನುವ ಹೆಂಗಸು ಅಲ್ಲಿಗೆ ಬರುತ್ತಾಳೆ. ಶಾರದಾ ಚಿಕ್ಕಮ್ಮ, ಶಾರದಾ ಚಿಕ್ಕಮ್ಮ ಎಂದು ಕರೆಯುತ್ತಲೇ ಶಾರದಾ ಕಣ್ಣೀರು ಒರೆಸಿಕೊಂಡು ಹೊರಗೆ ಬರುತ್ತಾಳೆ. ಶಾರದಾ ಚಿಕ್ಕಮ್ಮ, ನಮ್ಮೂರಿನ ರಾಮಾಲಯದಲ್ಲಿ ರಾಮನ ಅಕ್ಷತೆ ಕೊಡ್ತಾ ಇದ್ದಾರೆ, ಹೋಗಿ ಎಂದು ಹೇಳಿ ಕಮಲಾ ಹೊರಟು ಹೋಗುತ್ತಾಳೆ. ಶಾರದಾ Anamika ಇಬ್ಬರು ಸೇರಿ ರಾಮಾಲಯ ಗುಡಿಗೆ ಹೋಗುತ್ತಾರೆ. ಅಲ್ಲಿ ಪೂಜಾರಿ ಕೊಡುವ ಅಕ್ಷತೆ ತೆಗೆದುಕೊಳ್ಳುತ್ತಾರೆ. ಏನು ತಾಯಿ, ರಾಮನ ಅಕ್ಷತೆ ತೆಗೆದುಕೊಳ್ಳುವಾಗ ಎಲ್ಲರೂ ಬಹಳ ಸಂತೋಷದಿಂದಿರ್ತಾರೆ, ನೀವು ಅತ್ತೆ ಸೊಸೆಯರೇನೋ ಇಷ್ಟು ದುಃಖದಿಂದಿದ್ದೀರಾ ಎಂದು ಪೂಜಾರಿ ಕೇಳುತ್ತಲೇ ಶಾರದಾ ಅಳುತ್ತಾ ತನ್ನ ಮನಸ್ಸಿನಲ್ಲಿರುವ ದುಃಖವನ್ನೆಲ್ಲ ಅಯೋಧ್ಯೆ ರಾಮನ ದರ್ಶನ ಮಾಡ್ಕೋಬೇಕು ಅನ್ನುವ ಕೋರಿಕೆ ಬಗ್ಗೆ ಹೇಳುತ್ತಾಳೆ.
ಇದರಲ್ಲಿ ನೀವು ಅಷ್ಟಾಗಿ ದುಃಖ ಪಡಬೇಕಾದ ಅಗತ್ಯವೇ ಏನೂ ಇಲ್ಲ ತಾಯಿ. ಅಯೋಧ್ಯೆಗೆ ಹೋಗಿ ರಾಮನ ದರ್ಶನ ಮಾಡ್ಕೋಬೇಕು ಅಂತ ಬಚ್ಚಿಟ್ಟುಕೊಂಡ ದುಡ್ಡನ್ನು ನಮ್ಮವರು ಮಗ ಸೇರಿ ಕಳ್ಳತನವಾಗಿ ಎತ್ಕೊಂಡು ಹೋಗಿದ್ದಾರೆ. ಈಗ ನಾವು ಅಯೋಧ್ಯೆಗೆ ಹೇಗೆ ಹೋಗಬೇಕು ಪೂಜಾರಿಯವರೇ? ಶಾರದಾಮ್ಮನವರೇ, ನಾಳೆ ನೀವೆಲ್ಲರೂ ಸೇರಿ ಇಲ್ಲಿಗೆ ಬನ್ನಿ. ಇಲ್ಲಿಂದ ರಾಮನ ದಂಡ ಸೊಸೈಟಿಯವರು ಉಚಿತ ಬಸ್ಸನ್ನು ಅಯೋಧ್ಯೆವರೆಗೂ ಏರ್ಪಾಟು ಮಾಡಿದ್ದಾರೆ. ನೀವೆಲ್ಲರೂ ಹೋಗುವ ಹಾಗೆ ನಾನು ಅವರ ಜೊತೆ ಸ್ವಯಂ ಮಾತಾಡ್ತೀನಿ. ಹಾಗೆ ನಿಮ್ಮ ಕೋರಿಕೆ ತೀರುತ್ತದೆ. ನಿಮಗೂ ಆ ಅಯೋಧ್ಯೆ ರಾಮನನ್ನು ದರ್ಶನ ಮಾಡುವ ಭಾಗ್ಯವೂ ಸಿಕ್ಕತ್ತೆ ಎಂದು ಹೇಳುತ್ತಲೇ ಅತ್ತೆ ಸೊಸೆಯರಿಬ್ಬರು ಬಹಳ ಸಂತೋಷಪಟ್ಟು ಮನೆಗೆ ಬರುತ್ತಾರೆ. ಮನೆಯಲ್ಲಿ ಏನೂ ಮಾತನಾಡದೆ ಪ್ರಸಾದ್ ರಮೇಶ್ ನಿಂತಿರುತ್ತಾರೆ. ನೀವು ಮಾಡಿದ್ದಕ್ಕೆ ನಮಗೆ ಕೋಪ ಬರ್ತಾ ಇಲ್ಲ ರೀ. ನೀವು ಮಾಡಿದ ತಪ್ಪು ಕೆಲಸದಿಂದ ನಮಗೆ ಒಳ್ಳೇದೇ ಆಯ್ತು. ನಾಳೆ ನಾವು ಅಯೋಧ್ಯೆ ರಾಮನ ದರ್ಶನಕ್ಕಾಗಿ ಹೊರಡ್ತಾ ಇದ್ದೀವಿ, ಸಿದ್ಧವಾಗಿರಿ. ನಮ್ಮನ್ನು ಕ್ಷಮಿಸು ಶಾರದಾ, ಇನ್ನು ಮೇಲಿಂದ ಚೆನ್ನಾಗಿರ್ತೀವಿ. ಸಾಲ ಮಾಡಿದ್ರೆ ಎಷ್ಟು ಕಷ್ಟ ಬರುತ್ತೋ ನಾನು ಮಗ ಅನುಭವಿಸಿದೀವಿ. ಇನ್ನು ಮೇಲಿಂದ ಯಾವತ್ತಿಗೂ ನಾನು ಮಗ ಅಂತಹ ತಪ್ಪನ್ನು ಮಾಡಲ್ಲ ಶಾರದಾ. ಹೌದು Anamika, ನೀನು ಕೂಡ ನನ್ನನ್ನು ಕ್ಷಮಿಸಬೇಕು. ಅಯೋಧ್ಯೆ ರಾಮನ ದರ್ಶನವಾದ ಮೇಲೆ ಚೆನ್ನಾಗಿ ಎಲ್ಲಾದ್ರೂ ಕೆಲಸ ನೋಡ್ಕೊಂಡು ಅದೇ ಮಾಡ್ತಾ ಇರ್ತೀನಿ. ಇನ್ನು ಮೇಲಿಂದ ನಿಮ್ಮನ್ನು ಯಾವತ್ತೂ ಕಷ್ಟ ಕೊಡೋದಿಲ್ಲ ಎಂದು ಹೇಳುತ್ತಲೇ ಶಾರದಾ ಅನಾಮಿಕರು ಆ ತಂದೆ ಮಗ ಇಬ್ಬರನ್ನು ಕ್ಷಮಿಸುತ್ತಾರೆ. ಮಾರನೇ ದಿನ ಎಲ್ಲರೂ ಸೇರಿ ಗುಡಿ ಹತ್ತಿರಕ್ಕೆ ಬರುತ್ತಾರೆ. ಇನ್ನು ರಾಮದಂಡು ಸೊಸೈಟಿಯವರು ಏರ್ಪಾಡು ಮಾಡಿದ ಬಸ್ಸು ಬರುತ್ತದೆ. ಅತ್ತೆ ಸೊಸೆಯರು ತಂದೆ ಮಗ ಬಸ್ಸಲ್ಲಿ ಹತ್ತಿ ಕೂತ್ಕೋತಾರೆ. ರಾತ್ರಿ ಹಗಲು ಬಸ್ಸು ಪ್ರಯಾಣ ಮಾಡಿದ ನಂತರ ಆ ಬಸ್ಸು ಸರಾಸರಿ ಅಯೋಧ್ಯೆ ಸೇರಿಕೊಳ್ಳುತ್ತೆ. ಅಲ್ಲಿ ಈ ಕುಟುಂಬವೆಲ್ಲ ಶ್ರೀರಾಮನ ದರ್ಶನವನ್ನು ಮಾಡಿಕೊಳ್ಳುತ್ತಾರೆ. ಶ್ರೀರಾಮನ ದರ್ಶನ ಮಾಡಿಕೊಂಡ ಆನಂದದಿಂದ ತಿರುಗಿ ತಮ್ಮ ಊರಿಗೆ ಬಂದು ಎಂತಹ ಕಷ್ಟವೂ ಇಲ್ಲದೆ ಆನಂದದಿಂದ ಜೀವಿಸ್ತಾ ಇರ್ತಾರೆ.